5ನೇ ತರಗತಿ ಕನ್ನಡ ಭಾಗ 2 ಪೂರಕ ಪಾಠ ಹಿನ್ನುಡಿ ಕವನ. ಬರೆದವರು ದಿನಕರ ದೇಸಾಯಿ. ನನ್ನ ಭಾವದ ಕವನ, ನನ್ನ ಗಾನದ ತನನ, ನನ್ನದೆಂಬುವ ಜಂಬ ಸಾಕು ದೇವ, ನಿನ್ನ ಕೃಪೆಯಿಂದಲೇ ಬನ್ನಿ ಗಿಡ ಹೂ ಬಿಡಲು, ನಿನ್ನ ಸೇವೆಗೆ ನೀನೇ ತಂದೆ ಹೂವ. ಹಕ್ಕಿಗಳ ಇಂಚರವು, ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ನನ್ನದೆಂಬುವ ಗೀತ ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ನನ್ನ ಕನ್ನಡ ನುಡಿಗೆ ನಿನ್ನ ಹಿನ್ನುಡಿಯಿರಲು, ನನ್ನದೆಂಬುದು ತಾನೇ ಕನ್ನಡಿಯ ಬಿಂಬ. ಪೊಡವಿಯಲಿ ನಾಲ್ದೆಸೆಗೆ ನೀನೇ ಹಾಡುತ್ತಲಿರಲು, ನಿನ್ನ ಭಾವವೇ ನನ್ನ ನುಡಿ ಗುಡಿಯ ಕಂಬ. ಈ ಹಿನ್ನುಡಿ ಎಂಬ ಕವನದಲ್ಲಿ ಕವಿಯು ನನ್ನ ಭಾವದ ಕವನ, ನನ್ನ ಗಾನದ ತನನ, ನನ್ನದೆಂಬುವ ಜಂಬ ಸಾಕು ದೇವ, ನನ್ನ ಭಾವದ ಕವನ ಹಾಗೂ ನನ್ನ ಗಾನದ ತನನ ಎಲ್ಲವೂ ಸಹ ನಿನ್ನದೇ, ಇದನ್ನೆಲ್ಲ ನಾನೇ ಮಾಡಿದ್ದು ಎಂದು ಹೇಳ್ತಾ ಇರುವ ಮನುಷ್ಯನಿಗೆ ಇದ್ಯಾವುದು ನಿನ್ನದಲ್ಲ, ಇದೆಲ್ಲವೂ ದೇವರಿಂದನೇ ಆಗಿರುವುದು, ದೇವರ ಕೃಪೆಯಿಂದಲೇ ಆಗಿರುವುದು. ಬನ್ನಿ ಗಿಡದಲ್ಲಿ ಹೂ ಬಿಡಲು ಕಾರಣನೂ ದೇವರೇ, ಅದೇ ಹೂವನ್ನು ನಾವು ದೇವರಿಗೆ ಅರ್ಪಿಸುತ್ತೇವೆ. ಹಾಗಾಗಿ ಅವನ ಪೂಜೆಗೆ ಅವನೇ ಸೃಷ್ಟಿಸುವಂತಹ ಹೂವನ್ನು ನಾವು ಅವನಿಗೆ ಇಡ್ತಾ ಇದ್ದೀವಿ. ಇದರಲ್ಲಿ ನಮ್ಮದೇನೂ ಇಲ್ಲ, ಪ್ರತಿಯೊಂದು ವಿಷಯವೂ ದೇವರದ್ದೇ ಆಗಿದೆ. ಹಕ್ಕಿಗಳ ಇಂಚರವು, ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ನನ್ನದೆಂಬುವ ಗೀತ ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ಪ್ರತಿಯೊಂದು ಹಕ್ಕಿಯ ಕಲರವ, ಚುಕ್ಕಿ ಮಿಂಚುಗಳು, ಉಕ್ಕಿ ಹರಿಯುವ ತೆರೆಯು, ಸಮುದ್ರದ ಅಲೆಗಳು ಎಲ್ಲವೂ ನನ್ನದೆಂಬುವ ಗೀತ. ಇದೆಲ್ಲವೂ ನಾವು ನಮ್ಮದು ಅಂತ ತಿಳ್ಕೊತೀವಿ, ಆದರೆ ಎಲ್ಲ ಇದರಲ್ಲಿ ಇರುವಂತಹ ಪ್ರತಿಯೊಂದು ಸಂಗೀತವು ಹಕ್ಕಿಗಳ ಚಿಲಿಪಿಲಿಯಲ್ಲಿ, ಉಕ್ಕಿ ಮೊರೆಯುವ ಅಲೆಗಳಲ್ಲಿ, ಅದರ ಅಲೆಗಳ ಸಂಗೀತ ಪ್ರತಿಯೊಂದು ನಿನ್ನದೇ ಆಗಿದೆ.
ಅದೆಲ್ಲವೂ ನಿನ್ನದೇ ಭಾವವಾಗಿದೆ. ನನ್ನ ಕನ್ನಡ ನುಡಿಗೆ ನಿನ್ನ ಹಿನ್ನುಡಿಯಿರಲು ನನ್ನದೆಂಬುದು ತಾನೇ ಕನ್ನಡಿಯ ಬಿಂಬ. ಪೊಡವಿಯಲಿ ನಾಲ್ದೆಸೆಗೆ ನೀನೇ ಹಾಡುತ್ತಲಿರಲು ನಿನ್ನ ಭಾವವೇ ನನ್ನ ನುಡಿಗುಡಿಯ ಕಂಬ. ನಾನು ಆಡುವಂತಹ ಕನ್ನಡ ನುಡಿಯೂ ಸಹ ನಿನ್ನ ಹಿನ್ನುಡಿಯೇ ಆಗಿದೆ. ನೀನು ಸೃಷ್ಟಿಸುವಂತಹ ಪದ ನುಡಿಗಳೇ ಆಗಿರುವುದರಿಂದ ಅದೆಲ್ಲವೂ ನಿನ್ನದೇ ಆಗಿದೆ. ಅದನ್ನು ಆಡುವವನು ಮಾತ್ರ ನಾನು, ಆದರೆ ಅದೆಲ್ಲ ನನ್ನಿಂದಲೇ ಎಂದು ನಾನು ಭಾವಿಸ್ತಾ ಇದ್ದೀವಿ. ಆಗ ಅದೆಲ್ಲದೂ ನಿನ್ನಿಂದಲೇ ಆಗಿದ್ದು ಎಂದು ಕವಿ ಪ್ರತಿಯೊಂದು ವಿಷಯವೂ ದೇವರ ಸೃಷ್ಟಿಯಿಂದ ಆಗಿದೆ ಎಂದು ಅವರು ಈ ಕವನದ ಮೂಲಕ ಮನುಷ್ಯನಿಗೆ ನನ್ನದು ಎನ್ನುವುದ ಭಾವನೆಯನ್ನು ಬಿಡಲು ಹೇಳ್ತಾ ಇದ್ದಾರೆ. ಕೃತಿಕಾರರ ಪರಿಚಯ. ದಿನಕರ ದೇಸಾಯಿ ಕನ್ನಡದ ಪ್ರಮುಖ ಸಾಹಿತಿಗಳಲ್ಲೊಬ್ಬರು. ಚುಟುಕು ಬ್ರಹ್ಮನೆಂದು ಖ್ಯಾತರು. ದಿನಕರ ದೇಸಾಯಿ ಅವರನ್ನು ಚುಟುಕು ಬ್ರಹ್ಮ ಎಂದು ಕರೆಯುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದ ದಿನಕರರು ತಮ್ಮ ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಹಳ್ಳಿಯಲ್ಲೇ ಪೂರೈಸಿ ಮೆಟ್ರಿಕ್ ಓದಲು ಧಾರವಾಡಕ್ಕೆ ಹೋದಾಗ BM Shri ಅವರ ಇಂಗ್ಲಿಷ್ ಗೀತಗಳು ಕವನ ಸಂಕಲನವನ್ನು ಓದಿ ಬೆರಗಾದರು. ನಂತರ ಕಾವ್ಯಕ್ಷೇತ್ರಕ್ಕೆ ಪ್ರವೇಶಿಸಿದ ದಿನಕರರು ತಮ್ಮ ಜೀವಿತದಲ್ಲಿ ಬರೆದ ಕವಿತೆಗಳು ನೂರಾರು, ಚುಟುಕುಗಳು ಸಾವಿರಾರು. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಿದರು. ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಸಂಸದರಾಗಿಯೂ ಚುನಾಯಿತರಾಗಿ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದರು. ಇವ್ರದ್ದೊಂದು ಚಿಕ್ಕ ಚುಟುಕು ಇಲ್ಲಿದೆ. ನನಗೇಕೆ ಷಷ್ಟ್ಯಬ್ದಿ ಸಾಕು ಬರವಣಿಗೆ, ಕವಿಗೆ ಬೇಕಾಗಿಲ್ಲ ಯಾವ ಮೆರವಣಿಗೆ, ಮೂಲೆಯಲ್ಲಿ ಕೂತು ಬರೆದರೆ ಒಂದು ಪದ್ಯ, ತಾಯ್ನುಡಿಗೆ ಅರ್ಪಿಸಿದ ಹಾಗೆ ನೈವೇದ್ಯ. ಒಂದು ಕವನವನ್ನು ಬರೆದು ತಾಯ್ನುಡಿಗೆ ಅರ್ಪಿಸಿದರೆ ಅದೇ ಒಂದು ದೇವರಿಗೆ ಅರ್ಪಿಸಿದ ನೈವೇದ್ಯ ಎಂದು ಈ ಚುಟುಕಿನ ಮೂಲಕ ತಿಳಿಸಿದ್ದಾರೆ. ಚುಟುಕುದಲ್ಲಿ ಅವರ ಬದುಕಿನ ಧ್ಯೇಯ ಧರ್ಮಗಳು ಸ್ಪಷ್ಟವಾಗುತ್ತವೆ. ಈ ಚುಟುಕಿನ ಪ್ರಕಾರ ಅವರ ಧ್ಯೇಯ ಧರ್ಮಗಳು ಸ್ಪಷ್ಟವಾಗುತ್ತವೆ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ?
ನನ್ನದೆಂಬುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ನನ್ನದೆಂಬುವ ಜಂಬ ಬೇಡ ಎಂದು. ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥವನ್ನು ವಿವರಿಸಿ. ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥವನ್ನು ವಿವರಿಸಿ. ಉತ್ತರ: ಬನ್ನಿ ಗಿಡ ಹೂ ಬಿಡಲು ಕಾರಣ ದೇವರೇ, ಆದ್ದರಿಂದ ದೇವರ ಸೇವೆಗೆ ದೇವರೇ ಹೂ ತಂದಿದ್ದಾರೆ ಎಂದಿದ್ದಾರೆ. ಅಂದರೆ ದೇವರೇ ಆ ಹೂ ಬಿಡಲು ಕಾರಣನೂ ದೇವರೇ, ಆ ಹೂವನ್ನೇ ದೇವರಿಗೆ ಅರ್ಪಿಸ್ತಿದ್ದೀವಿ. ದೇವರ ನಿನ್ನ ಸೇವೆಗೆ ನೀನೇ ತಂದೆ ಹೂವ ಎಂದು ಹೇಳಿದ್ದಾರೆ. ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಯಾವ ಯಾವ ಸಂಗತಿ ದೇವರ ಸಂಗೀತವಾಗಿದೆ? ಹಕ್ಕಿಗಳ ಇಂಚರ, ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ತೆರೆಯು ಇವೆಲ್ಲವೂ ದೇವರ ಸಂಗೀತವಾಗಿವೆ. ಇವೆಲ್ಲವುಗಳ ಚಿಲಿಪಿಲಿ ಶಬ್ದಗಳು, ಅಲೆಗಳ ಕಲರವ ಶಬ್ದಗಳು ದೇವರ ಸಂಗೀತವಾಗಿದೆ. ಯಾವುದು ಕನ್ನಡಿಯ ಬಿಂಬ? ಕನ್ನಡ ನುಡಿಗೆ ದೇವರೇ ಹಿನ್ನುಡಿಯಿರಲು ಅದು ನನ್ನದೆಂಬುದು ಕನ್ನಡಿಯ ಬಿಂಬ. ಕನ್ನಡ ನುಡಿಗೆ ದೇವರ ಹಿನ್ನುಡಿಯಾಗಿರೋದ್ರಿಂದ ಅದು ಕನ್ನಡಿಯ ಬಿಂಬವಾಗಿದೆ. ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಈ ಹಿನ್ನುಡಿ ಕವನದಲ್ಲಿ ಅದರ ಒಳಾರ್ಥವೇನು ಅನ್ನೋದನ್ನು ತಿಳಿಸ್ಬೇಕು. ಹಿನ್ನುಡಿ ಕವನದಲ್ಲಿ ಕವಿಯು ಪ್ರತಿಯೊಂದು ವಿಷಯವು ದೇವರ ಹಿನ್ನುಡಿ ಇಂದಲೇ ಆಗುವುದು ಎಂದು ಹೇಳಿದ್ದಾರೆ. ಆದರೆ ಮನುಷ್ಯ ಎಲ್ಲವೂ ನನ್ನಿಂದಲೇ ಎಂದು ಭಾವಿಸುತ್ತಾನೆ. ಆದರೆ ಇದರ ಹಿಂದೆ ದೇವರಿದ್ದಾನೆ ಎಂದು ಕವಿ ಆಶಿಸುತ್ತಾರೆ. ಪ್ರತಿಯೊಂದು ವಿಷಯದಲ್ಲೂ ದೇವರಿದ್ದಾನೆ ಎಂದು ಈ ಕವನದ ಮೂಲಕ ಅವರು ತಿಳಿಸಿದ್ದಾರೆ. ಇಲ್ಲಿಗೆ ಈ ಹಿನ್ನುಡಿ ಕವನದ ಅಭ್ಯಾಸ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.